ಆ, ಎಲ್ರಿಗೂ ನಮಸ್ಕಾರ, ಜೈ ಭೀಮ್. ಬಂಧುಗಳೇ, ಇವತ್ತು ಏನು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆಯೋ, ರಾಜ್ಯಾದ್ಯಂತ ರಾಜ್ಯಾದ್ಯಂತ ನಡೀತಾ ಇದೆಯೋ, ಈ ಚುನಾವಣೆಗೆ ಬಹುಜನ್ ಸಮಾಜ್ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿ ಡಾಕ್ಟರ್ ಆರ್ ಮಹೇಶ್ ಅಂದ್ಬಿಟ್ಟು ಸ್ಪರ್ಧೆ ಮಾಡಿದ್ದಾರೆ. ಇವರು ವೃತ್ತಿನಲ್ಲಿ ಬೆಂಗಳೂರಿನ ಕ್ರೈಸ್ಟ್ ಕಾಲೇಜಿನ ಪ್ರೊಫೆಸರ್ ಕೂಡ ಆಗಿದ್ದಾರೆ. ದಯಮಾಡಿ ನಾವು ಏನು ಅಪೀಲ್ ಮಾಡಬೇಕು ಅಂತ ಕೇಳ್ಕತ್ತೀವಿ ಅಂತಂದ್ರೆ, ಮತದಾರರಿಗೆ, ಟೀಚರ್ಸ್ಗಳಿಗೆ, ದಯಮಾಡಿ ಟೀಚರ್ಸ್ ವೋಟನ್ನ ಟೀಚರ್ಸ್ಗೆ ಹಾಕಿ, ಚೀಟರ್ಸ್ಗೆ ಹಾಕ್ಬೇಡಿ. ಸತತವಾಗಿ ಇಪ್ಪತ್ತು ನಾಲ್ಕು ವರ್ಷ ರೂಲ್ ಮಾಡಿರುವಂತ ಕಾಂಗ್ರೆಸ್ನ ಅಭ್ಯರ್ಥಿ ಆದಂತ ಮರಿತಿಬ್ಬೇಗೌಡರು ಇಪ್ಪತ್ನಾಲ್ಕು ವರ್ಷ ರೂಲ್ ಮಾಡಿದ್ದಾರೆ. ಅವರು ಇಪ್ಪತ್ನಾಲ್ಕು ಇನ್ನೂ ಸಮಸ್ಯೆಗಳನ್ನ ಇಟ್ಕೊಂಡ್ ಬಂದಿದ್ದಾರೆ. ಇನ್ನು ಬಿಜೆಪಿ ಜೆ ಡಿ ಎಸ್ ಅಭ್ಯರ್ಥಿ ಆದಂತ ಏನು ಕಂಟೆಸ್ಟ್ ಮಾಡಿದಾರೋ ಅಭ್ಯರ್ಥಿ, ಅವರು ಟೀಚರ್ಸ್ಗಳನ್ನ ರೂಲ್ ಮಾಡಕ್ಕೆ ಯಾವ್ದೋ ಯೋಗ್ಯತೆ ಇಲ್ಲ ಅಂತ ನಾವು ಕೇಳ್ಕತ, ಬಹುಜನ್ ಸಮಾಜ್ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿ ಡಾಕ್ಟರ್ ಆರ್ ಮಹೇಶ್ ಇವರು, ಇವರ education M A B Ed P H D gold medalist. ದಯಮಾಡಿ ಇವರು ಕ್ರಮ ಸಂಖ್ಯೆ ಹತ್ತು, ಈ ಹತ್ತರ ಮುಂದ್ಗಡೆ ಒಂದು ಅಂತ ಹಾಕ್- ಬರೆಯೋದ್ರ ಮುಖಾಂತರ ಮೊದಲನೇ ಪ್ರಾಶಸ್ತ್ಯನ ಕೊಡಬೇಕು ಅಂತ ತಮ್ಮಲ್ಲಿ ಭೀಮ ಮನವಿಯನ್ನ ಮಾಡ್ತಾ ಮತ್ತೊಮ್ಮೆ ನಿಮ್ಗೆ ಅಪೀಲ್ ಮಾಡ್ತಾ ಇದೀವಿ. ನಮಸ್ಕಾರ.